Arasi Varthe, ಇದು ಸುದ್ದಿ ಸಮಯ.
ಹಿಂಗಾಸೋರಿ ಹಿಂಗಾಸ್ ಒಳಗೋರಿ, ಕರೆಕ್ಟ್ ಹಿಂಗಾಸ್ ಒಳಗೋರಿ. ಹಾ, ಹಿಂದಕ್ಕೆ ಬನ್ನಿ.
ಅಲ್ಲಿ ಹಾರಗಳು ಕೊಡ್ರಿ, ಈ ಕಡೆ ಹಾರಗಳು ಕೊಡ್ರಿ ಶ್ವೇತಾ, ಇಲ್ಲಿ ಇಲ್ಲಿ ಶಾಲು ಮತ್ತೆ ಹಾರಗಳು.
ಅಕ್ಕ ಅಕ್ಕ ಅಕ್ಕ, ಇಲ್ಲಿ ಕೇಳಿ, ಹಿಂಗ್ ಬರ್ರಿ ನೀವು. ಅವ್ರನ್ನೆಲ್ಲ ಹಿಂದ್ ಬರ್ರಿ, ಹಿಂದ್ ಹಿಂದ್ ಬರಕ್ ಹೇಳಿ.
ಹಾರ ಕೊಡಪ್ಪ
ಅಣ್ಣ, ಹಿಂದ್ ಬರಕಣ, ಹಿಂದ್ ಬರ್ರಿ ಹೇಳ್ತೀನಿ.
ಸರ್, ಹಂಗೆ
ಸರ್, ಈ ಕಡೆ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಸರ್ ಹಿಂಗೆ.
ಇಲ್ಲಿ ಜಮೀಲ್, ಜಮೀಲ್.
ಇರಿ, ಇರಿ.
ಚುನಾವಣೆಯಲ್ಲಿ ಜನಪ್ರಿಯ ಶಾಸಕರಾದಂತಹ ಶಿವಲಿಂಗೇಗೌಡರಿಗೆ ನಾನು ಕೆಲಸ ಮಾಡಿದ್ದೆ. ಅದಾದ ನಂತರ ಈ ವರ್ಷದ ಚುನಾವಣೆಯಲ್ಲಿ ನಾನು ಸ್ವಲ್ಪ ದಾರಿ ತಪ್ಪದೆ, ನನಗೆ ಅನೇಕ ಜನ ನನಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರು. ನಾನು ಐದು ವರ್ಷ ಶಾಸಕರ ಜೊತೆ ಇದ್ದಂತ ಸಂದರ್ಭದಲ್ಲಿ ಯಾವತ್ತೂ ನನಗೆ ಅಗೌರವವಾಗಿ ಅವ್ರು ನಡ್ಕೊಂಡಿರ್ಲಿಲ್ಲ. ನಾನು ಹೇಳಿದಂತ ಎಲ್ಲ ಮಾತುಗಳನ್ನು ಕೂಡ ಗೌರವದಿಂದ ಅವರು ಸ್ವೀಕಾರ ಮಾಡಿ ನನ್ನ ಕೆಲಸ ಕಾರ್ಯವನ್ನು ಮಾಡಿದ್ರು. ನನಗೂ ಕೂಡ ಖುಷಿ ಕೊಟ್ಟಿತ್ತು. ಆದ್ರೆ ಅದಾದ ನಂತರದ ದಿನಗಳಲ್ಲಿ ಅನೇಕ ಜನ ನನಗೆ ಒಂದು ರೀತಿ ಏನೇನೋ ಒಂಥರ ಮಂಕುಬೂದಿ ಅಂತಕ್ಕಂಥದ್ದು ಹೇಳ್ಬೇಕಾಗುತ್ತೆ ಹಳ್ಳಿ ಭಾಷೆಯಲ್ಲಿ, ಆ ರೀತಿ ಆಯ್ತು. ನನಗೆ ಹೊರಗಡೆ ಬಂದಾದ್ಮೇಲೆ ತುಂಬಾ ನೋವಾಯ್ತು. ನಾನು ಇಂಥ ಒಂದು ವ್ಯಕ್ತಿಯನ್ನ, ನಾನು ಶಿವಲಿಂಗೇಗೌಡರಂತ ವ್ಯಕ್ತಿಯನ್ನ ನಾನು ಬಿಟ್ಟು ಬಂದಿದ್ದು ತಪ್ಪಾಯ್ತು ಅಂತ ಹೇಳಿ ನನಗೆ ಇರುವುದರಿಂದ ಬಹಳ ದಿವಸದಿಂದ ನಾನು ಕಾಯ್ತಾ ಇದ್ದೆ. ಮೊನ್ನೆ ಶಾಸಕರು ನಮ್ಮ ಅಂಗಡಿ ಹತ್ರ ಬಂದಾಗ ಅವ್ರು ಮಾತಾಡಿಸಿದ್ದಾಗ ನನಗೆ ಮತ್ತೊಮ್ಮೆ ಒಂದು ಪಕ್ಷಕ್ಕೆ ಅವ್ರ ಜೊತೆಗೆ ಸೇರಿಸ್ಕೊಂತಕ್ಕಂಥ ಅವಕಾಶ ಕೊಡ್ತಾರೆ ಅಂತ ಹೇಳಿ ನನ್ನ ಭಾವ ಭಾವನೆ ಇತ್ತು. ಅದರಂತೆ ನಾನು ಅವರಿಗೆ ವಿನಂತಿಯನ್ನ ಮಾಡಿದೆ. ಅದಕ್ಕೆ ಅವ್ರು ಯಾವುದೇ ವಿಚಾರವನ್ನ ಮನಸ್ಸಲ್ಲಿ ಇಟ್ಕೊಂಡಲೇ ಮತ್ತೊಮ್ಮೆ ನನ್ನನ್ನು ಅವ್ರ ಜೊತೆ ಸೇರಿಸ್ಕೊಂಡಿದ್ದಕ್ಕೆ ನಾನು ಅವರಿಗೆ ಅಭಾರಿಯಾಗಿ ದುಡಿದ್ದೇನೆ. ಇನ್ನೊಂದು ಸಾರಿ ನಾನು ಈ ತರದ ನಿರ್ಧಾರಗಳನ್ನ ತಗೊಳ್ಳಲ್ಲ, ನಾನು ನಿಮ್ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
arasivarthe, ಇದು ಸುದ್ದಿ ಸಮಯ.